ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಿಳಿರಂಗನ ಬೆಟ್ಟದ ತೇರು ಬೀದಿಯಲ್ಲಿ ಆನೆ ದಾಳಿ, ಅಂಗಡಿ ಮುಂಗಟ್ಟು ಧ್ವಂಸ. ಯಳಂದೂರು ಆನೆ ದಾಳಿ ಮಾಡಿ ಅಂಗಡಿ ಮುಂಗಟ್ಟುಗಳನ್ನ ಧ್ವಂಸ ಮಾಡಿರುವ ಘಟನೆ ತಾಲೂಕಿನ ಬಿಳಿರಂಗನ ಬೆಟ್ಟದಲ್ಲಿ ನಡೆದಿದೆ. ಬಿಳಿರಂಗನಾಥ ಸ್ವಾಮಿ ಬೆಟ್ಟದ ದೇವಾಲಯದ ಕೆಳಗಡೆ ಇರುವ ತೇರು ಬೀದಿಯಲ್ಲಿ ರಾತ್ರಿ ಮೂರು ಗಂಟೆ ಸಮಯದಲ್ಲಿ ಕಾಡಾನೆ ಒಂಟಿ ಸಲಗ ಬಂದು ಅಂಗಡಿ ಮುಂಗಟ್ಟುಗಳು ಹಾಗೂ ರಥದ ಬಳಿ ಇರುವ ಕೆಲವು ಸಾಮಗ್ರಿಗಳನ್ನ ಧ್ವಂಸ ಮಾಡಿದೆ. ಕೆಲವು ದಿನಗಳ ಹಿಂದೆ ಕೆಎಸ್ಆರ್ಟಿಸಿ ಬಸ್ ಹಾಗೂ ಶಾಲೆಗಳ ಬಳಿ ಕಾಡಾನೆ ಉಪಟಳ ನೀಡುತ್ತಿದ್ದು, ಶಾಲೆಗೆ ಹೋಗಿ ಬರುವ ಮಕ್ಕಳಿಗೆ ತುಂಬಾ ತೊಂದರೆ ಉಂಟಾಗ್ತಿದೆ. ಈ ಆನೆಯು ಯಾವ ಸಮಯದಲ್ಲಿ ಯಾವ ಕಡೆ ಬರುತ್ತದೆ ಅಂತ ಹೇಳುವುದಕ್ಕೆ ಆಗ್ತಿಲ್ಲ. ಸುಮಾರು ದಿನಗಳಿಂದ ಈ ಸ್ಥಳದಲ್ಲಿಯೇ ಕಾಡಾನೆ ಓಡಾಡ್ತಿದ್ದು, ನಿನ್ನೆ ರಾತ್ರಿ ದೇವಸ್ಥಾನದ ದಾಸೋಹ ಭವನದ ಬಳಿಯೂ ಓಡಾಡ್ತಿದ್ದು, ಸೋಲಿಗ ಜನರು ತಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಕಾಫಿ ಬೆಳೆಯನ್ನ ಪ್ರತಿದಿನ ಬೆಳೆಯೆಲ್ಲ ನಾಶ ಮಾಡ್ತಾ ಇದೆ. ಹಾಗಾಗಿ ಜನಸಾಮಾನ್ಯರು ಓಡಾಡುವ ಪ್ರದೇಶದಲ್ಲಿ ಪ್ರತಿದಿನ ಆನೆ ಹಾವಳಿ ನೀಡ್ತಿದ್ದು, ಈ ಭಾಗದಲ್ಲಿ ಕಾಡಾನೆ ಹಾವಳಿ ಮಿತಿಮೀರಿದ್ದು ಸದಾ ಆತಂಕದಲ್ಲಿ ಇರಬೇಕಾದ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಅರಣ್ಯ ಇಲಾಖೆ ಕಾಡಾನೆ ಹಾವಳಿಯನ್ನ ತಪ್ಪಿಸಬೇಕು ಅಂತ ಬಿಳಿರಂಗನ ಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಹಾಗೂ ನಾಯಕ ಸಮುದಾಯದ ಯಜಮಾನರಾದ ನಾಗೇಶ್ ಮುಂತಾದವರು ಒತ್ತಾಯಿಸ್ತಾ ಇದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.